ಆತ್ಮೀಯ ಮಿತ್ರರೇ, ಸರಳ ಜೀವಿ G_NAYAkA ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಮಹಾಭಾರತ ಯುದ್ಧದ ಕಥೆಯು ಒಂದು ಕಾಲ್ಪನಿಕ ಕಥೆಯಾಗಿರಬಹುದೇ ಅಥವಾ ನಿಜವಾಗಿಯೂ ಸಂಭವಿಸಿದ ಸಂಗತಿಯೇ ಎನ್ನುವುದರ ಗೊಂದಲ ಕಾಡುವುದು ಸಹಜ. ಪುರಾತನ ಕಾಲದಲ್ಲಿ ನಡೆದ ಈ ಸಂಗತಿಗಳು ಇತಿಹಾಸ ರೂಪದಲ್ಲಿವೆ. ಇವು ಸಂಭವಿಸಿದ್ದು ನಿಜ ಎಂದು ಸಾಬೀತುಪಡಿಸಲು ಸಾಕ್ಷಿಗಳಿವೆ. ಆ ಸಾಕ್ಷ್ಯಗಳು ಯಾವುವು ಎನ್ನುವುದನ್ನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತಾ ಇದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಮಹಾಭಾರತವು ಹಿಂದೂಗಳ ಪವಿತ್ರ ಗ್ರಂಥ. ಸಮಾಜದಲ್ಲಿ ಇರುವ ಅನ್ಯಾಯ ಹಾಗೂ ದುಷ್ಟಶಕ್ತಿಯ ಸಂಹಾರಕ್ಕಾಗಿ ಭಗವಾನ್ ವಿಷ್ಣು ಕೃಷ್ಣನ ಅವತಾರದಲ್ಲಿ ಅವತರಿಸಿ ಬಂದಿದ್ದನು. ಈ ಅವತಾರದಲ್ಲಿ ಮಹಾಭಾರತ ಎನ್ನುವ ಮಹಾನ್ ಯುದ್ಧವು ಧರ್ಮ ಹಾಗೂ ಅಧರ್ಮ ಎನ್ನುವ ಸಂಗತಿಗಾಗಿ ಘಟಿಸಿತು ಎಂದು ಹೇಳುತ್ತಾರೆ. ಮಹಾಭಾರತ ಎನ್ನುವ ಯುದ್ಧದಿಂದ ಸತ್ಯ ಧರ್ಮಕ್ಕೆ ಜಯ ಲಭಿಸಿತು ಎಂದು ಹೇಳಲಾಯಿತು. ಈ ಯುದ್ಧದ ಸಮಯದಲ್ಲಿ ಸಾವಿರಾರು ಜನರು ತಮ್ಮ ಪ್ರಾಣವನ್ನು ಕಳೆದುಕೊಂಡರು. ಈ ಯುದ್ಧದ ಕಥೆಯು ಒಂದು ಕಾಲ್ಪನಿಕ ಕಥೆಯಾಗಿರಬಹುದೇ ಅಥವಾ ನಿಜವಾಗಿಯೂ ಸಂಭವಿಸಿದ ಸಂಗತಿಯೇ ಎನ್ನುವ ಗೊಂದಲ ನಮ್ಮ ನಿಮ್ಮನ್ನು ಕಾಡುವುದು ಸಹಜ. ಪುರಾತನ ಕಾಲದಲ್ಲಿ ನಡೆದ ಈ ಘಟನೆಗಳು ಇತಿಹಾಸ ರೂಪದಲ್ಲಿವೆ. ಇವು ಸಂಭವಿಸಿದ್ದು ನಿಜ ಎಂದು ಸಾಬೀತುಪಡಿಸಲು ಇಲ್ಲಿವೆ ನೋಡಿ ಹಲವು ಸಂಗತಿಗಳು. ಸ್ನೇಹಿತರೆ, ಮಹಾಭಾರತದ ಸಮಯದಲ್ಲಿ ಪ್ರಮುಖ ರಾಜಮನೆತನಗಳ ಆಡಳಿತ ನಡೆಯುತ್ತಿತ್ತು ಎನ್ನುವ ಸಂಗತಿಯು ಆದಿಪರ್ವ ಅರವತ್ತೆರಡರಲ್ಲಿ ಉಲ್ಲೇಖವಾಗಿದೆ. ರಾಜರ ದೀರ್ಘ ವಂಶಾವಳಿ ಹೊಂದಿರುವುದರ ಕುರಿತು ರಾಜವಂಶದ ಕೃತಿಯಲ್ಲಿ ಉಲ್ಲೇಖವಾಗಿರುವುದನ್ನು ಕಾಣಬಹುದು. ನಾಲ್ಕೈದು ರಾಜ ಮನೆತನದವರು ಆಡಳಿತ ನಡೆಸಿರುವುದು ಹಾಗೂ ಕತೆ ನಿರ್ಮಿಸಲು ಕಾರಣವಾದ ಪ್ರಮುಖ ವ್ಯಕ್ತಿಗಳಾಗಿದ್ದರು. ಮಹಾಭಾರತದ ಮಹಾಕಾವ್ಯದಲ್ಲಿ ಕಲಿಯುಗದ ಉಲ್ಲೇಖ ಇರುವುದನ್ನು ನಾವು ಕಾಣಬಹುದು. ಆಧುನಿಕ ಜೀವನ ಪದ್ಧತಿಯು ಹೇಗಿರುತ್ತದೆ ಎನ್ನುವುದನ್ನು ಶ್ರೀಕೃಷ್ಣನು ಹೇಳಿದ್ದನು. ಸಾವಿರಾರು ವರ್ಷಗಳ ಹಿಂದೆ ಹೇಳಿರುವ ಮಾತಿನಂತೆ ಇಂದಿನ ಯುಗ ನಡೆಯುತ್ತಿರುವುದು ಒಂದು ಜ್ವಲಂತ ಸಾಕ್ಷಿಯಾಗಿದೆ. ಸ್ನೇಹಿತರೆ, ಪ್ರಾಚೀನ ಕಾಲದ ಬಂದರು ನಗರವಾದ ಗುಜರಾತ್ ಪುರಾತನ ಕಾಲದಲ್ಲಿ ದ್ವಾರಕಾ ನಗರವಾಗಿತ್ತು. ಇದರ ಕುರಿತು ಪುರಾತತ್ವ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಿರುವುದನ್ನು ನಾವು ಕಾಣಬಹುದು. ವೇದ ಗ್ರಂಥಗಳಲ್ಲಿ ದ್ವಾರಕಾ ನಗರದ ಕುರಿತು ಹೇಳಿಕೆ ಹಾಗೂ ಪುರಾವೆಗಳಿರುವುದನ್ನು ಕಾಣುತ್ತೇವೆ. ಮಹಾಭಾರತ ಮತ್ತು ಇತರ ವೈದಿಕ ಸಾಹಿತ್ಯಗಳಲ್ಲಿ ದ್ವಾರಕಾ ನಗರವು ಬೃಹತ್ ಕೋಟೆ, ಗೋಡೆ, ಕಂಬಗಳು ಇದ್ದವು ಎನ್ನುವ ಉಲ್ಲೇಖವಿದೆ. ಕೃಷ್ಣನ ನಗರವಾದ ದ್ವಾರಕವು ಸಂಪೂರ್ಣವಾಗಿ ಸಾಗರದಲ್ಲಿ ಮುಳುಗಿ ಹೋಗಿದೆ ಎನ್ನಲಾಗಿತ್ತು. ಮುಳುಗಿದ ದ್ವಾರಕಾ ನಗರವು ಸಾಗರದಲ್ಲಿ ಕಂಡು ಬಂದಿದೆ ಎಂದು ಹೇಳಲಾಗುವುದು.
ಮಹಾಭಾರತದ ಮೌಸಲ ಪರ್ವದ ಏಳನೇ ಶ್ಲೋಕದ ನಲವತ್ತನೇ ಪದ್ಯವು ದ್ವಾರಕಾ ನಗರ ಸಮುದ್ರದಲ್ಲಿ ಕಣ್ಮರೆಯಾಗಿರುವುದನ್ನು ವಿವರಿಸುತ್ತದೆ. ಮಹಾಭಾರತದ ಹೋರಾಟದ ಕದನ ಮುಗಿದ ನಂತರ ಸಾಗರವು ಪ್ರವಾಹವನ್ನು ತಂದಿತು. ದ್ವಾರಕವು ಸಾಕಷ್ಟು ಸಂಪತ್ತು ಹಾಗೂ ವೈಭವದಿಂದ ಕೂಡಿತ್ತು. ಸಾಗರದ ಪ್ರವಾಹದಿಂದ ದ್ವಾರಕವು ಸಂಪೂರ್ಣವಾಗಿ ಮುಳುಗಿತು ಎಂದು ವಿವರಿಸುತ್ತದೆ. ಸ್ನೇಹಿತರೆ, ಉತ್ತರ ಭಾರತದಲ್ಲಿ ಮೂವತ್ತೈದಕ್ಕೂ ಹೆಚ್ಚು ತಾಣಗಳು ಪುರಾತತ್ವ ಶಾಸ್ತ್ರಗಳ ಪುರಾವೆಗಳನ್ನು ಹೊಂದಿವೆ. ಅವುಗಳನ್ನು ಪ್ರಾಚೀನ ನಗರಗಳು ಎಂದು ಗುರುತಿಸಲಾಗುತ್ತದೆ. ತಾಮ್ರದ ಪಾತ್ರೆಗಳು, ಕಬ್ಬಿಣ, ಚಿನ್ನ, ಬೆಳ್ಳಿ ಆಭರಣಗಳು, ಕೆಲವು ಮುದ್ರೆಗಳು, ಉಪಕರಣಗಳು ಹಾಗೂ ಕುಂಬಾರಿಕೆಯ ಕೆಲಸಗಳನ್ನು ಈ ಸ್ಥಳದಲ್ಲಿ ಮಾಡುತ್ತಿದ್ದರು ಎನ್ನುವುದು ಈ ಸ್ಥಳದಲ್ಲಿ ಕಂಡುಬಂದಿದೆ. ಮಿತ್ರರೇ, ರಾಮಾಯಣ ಮತ್ತು ಮಹಾಭಾರತದಲ್ಲಿ ದಾಖಲಾದ ರಾಜವಂಶಗಳು ಯಾವುದೇ ವ್ಯತ್ಯಾಸವಿಲ್ಲದೆ ಒಂದೇ ರೀತಿಯಲ್ಲಿವೆ ಎನ್ನುವುದು ತಿಳಿಸುತ್ತದೆ. ಎರಡು ದೊಡ್ಡ ಮಹಾಕಾವ್ಯಗಳು ವಿಭಿನ್ನ ರಾಜಕುಲವನ್ನು ಹೊಂದಿವೆಯಾದರೂ ರಾಜರುಗಳ ನಡುವಿನ ಆಡಳಿತ ಸಂಬಂಧಗಳು ಸಾಮ್ಯತೆಯನ್ನು ಪಡೆದುಕೊಂಡಿವೆ. ಎರಡು ಮಹಾಕಾವ್ಯಗಳಲ್ಲೂ ಧರ್ಮ ಹಾಗೂ ಸತ್ಯಗಳ ನಡುವಿನ ಕಥೆಯನ್ನು ಒಳಗೊಂಡಿದೆ ಎನ್ನಲಾಗುತ್ತದೆ. ಗ್ರೀಕ್ ಇತಿಹಾಸಕಾರ ಮೆಗಸ್ತನೀಸ್ ಶ್ರೀಕೃಷ್ಣನ ವಂಶದಲ್ಲಿ ಚಂದ್ರಗುಪ್ತ ಮೌರ್ಯ ನೂರ ಮೂವತ್ತೆಂಟನೇ ರಾಜ ಎಂದು ಹೇಳಿದ್ದಾನೆ. ಇದರ ಅರ್ಥ ಶ್ರೀಕೃಷ್ಣನು ಹಿಂದಿನ ಯುಗದಲ್ಲಿ ಅಸ್ತಿತ್ವದಲ್ಲಿ ಇದ್ದನು ಎನ್ನುವುದನ್ನು ತಿಳಿಸುತ್ತದೆ. ಮಿತ್ರರೇ, ಮಹಾಭಾರತದಲ್ಲಿ ಉಲ್ಲೇಖಿಸಲಾಗಿರುವುದನ್ನು ನಾವು ಇಂದಿಗೂ ಕಾಣಬಹುದು. ಉದಾಹರಣೆಗೆ, ಆ ಕಾಲದ ಹಸ್ತಿನಾಪುರ ಇಂದಿನ ಉತ್ತರ ಪ್ರದೇಶದಲ್ಲಿದೆ. ಇಂದ್ರಪ್ರಸ್ಥ ಇಂದಿನ ದೆಹಲಿಯಲ್ಲಿದೆ. ದ್ವಾರಕವು ಗುಜರಾತ್ನ ಕರಾವಳಿ ಭಾಗದಲ್ಲಿದೆ. ಇದಲ್ಲದೆ ಮಹಾಭಾರತದ ನಗರಗಳು ಇಂದಿನ ಭಾರತಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಇತರೆಡೆಯೂ ಇರುವುದನ್ನು ನಾವು ಕಾಣಬಹುದು. ಆಗಿನ ಗಾಂಧಾರ ಇಂದಿನ ಕಂದಾರ ಆಗಿದೆ. ಮಹಾಭಾರತದ ಉದ್ಯೋಗ ಪರ್ವವು ಯುದ್ಧಕ್ಕೂ ಮುಂಚೆ ಶ್ರೀಕೃಷ್ಣನು ಕಾರ್ತೀಕ ಮಾಸದಲ್ಲಿ ಹಸ್ತಿನಾಪುರಕ್ಕೆ ಹೋಗಿದ್ದನು. ಆ ಸಮಯದಲ್ಲಿ ಬೃಹಸ್ಥಲ ಎಂಬ ಸ್ಥಳದಲ್ಲಿ ಒಂದು ದಿನ ವಿಶ್ರಾಂತಿ ಪಡೆದನು. ಆ ದಿನ ಚಂದ್ರನು ಭರಣಿ ನಕ್ಷತ್ರದಲ್ಲಿದ್ದನು. ದುರ್ಯೋಧನನು ಕೃಷ್ಣನ ಎಲ್ಲ ಪ್ರಯತ್ನಗಳನ್ನು ತಿರಸ್ಕರಿಸಿ ಯುದ್ಧವನ್ನು ಅನಿವಾರ್ಯಗೊಳಿಸಿದನು. ಆ ದಿನ ಚಂದ್ರನು ಪುಷ್ಯ ಎಂಬ ಕ್ಷುದ್ರ ಗ್ರಹದಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದನು. ಮಿತ್ರರೇ, ರಾಜ ಭರತ ದುಷ್ಯಂತ ಮತ್ತು ಶಕುಂತಲೆಯ ಮಗ. ಭರತರಾಜನ ಹೆಸರನ್ನೇ ದೇಶಕ್ಕೆ ಭರತ ಎಂದು ಹೆಸರಿಡಲಾಯಿತು. ಕಾದಂಬರಿ ಅಥವಾ ಕತೆಗಳಲ್ಲಿ ಬಂದ ನಾಯಕನ ಹೆಸರನ್ನು ದೇಶದ ಹೆಸರನ್ನಾಗಿ ಯಾವ ದೇಶಕ್ಕೂ ಇಡುವುದಿಲ್ಲ ಎಂದು ಹೇಳಲಾಗುವುದು. ಮೌರ್ಯ, ಗುಪ್ತ ಮತ್ತು ಇಂಡೋ ಗ್ರೀಕ್ ವಂಶಗಳು ನಮ್ಮ ಪುರಾಣ ಇತಿಹಾಸದಲ್ಲಿ ಉಲ್ಲೇಖವಾಗಿವೆ.
ಸ್ನೇಹಿತರೆ, ಗ್ರೆಗೋರಿಯನ್ ಪಂಚಾಂಗವು ನಿಜಕ್ಕೂ ಕುರುಕ್ಷೇತ್ರ ಯುದ್ಧ ನಡೆದಿದೆ ಎನ್ನುವ ಸಂಗತಿಯನ್ನು ದೃಢಪಡಿಸುತ್ತದೆ. ಈ ಪಂಚಾಂಗವು ಕಲಿಯುಗದ ಆರಂಭವನ್ನು ಸಹ ಸೂಚಿಸುವುದು. ಪಂಚಾಂಗದ ಪ್ರಕಾರ ಕುರುಕ್ಷೇತ್ರ ಯುದ್ಧವು ಕ್ರಿಸ್ತಪೂರ್ವ ಮೂರು ಸಾವಿರದ ಒಂದು ನೂರ ಎರಡರಂದು ಫೆಬ್ರವರಿ ಹದಿನೆಂಟರಂದು ಎರಡು ಮೂವತ್ತಕ್ಕೆ ಸರಿಯಾಗಿ ಆರಂಭವಾಯಿತು. ಪೂರ್ವ ಮತ್ತು ಪಾಶ್ಚಿಮಾತ್ಯ ಸಂಸ್ಕೃತಿ ಈ ದಿನಾಂಕ ಮತ್ತು ಸಮಯವನ್ನು ಕಲಿಯುಗದ ಆರಂಭ ಮತ್ತು ಕೃಷ್ಣನ ಮರಣ ಎಂದು ಹೇಳುತ್ತದೆ. ನೀರಿನೊಳಗೆ ಸಿಗುವ ಸಮುದ್ರದ ಶಂಖ ಹಾಗೂ ಕೆಲವು ವಿಶೇಷ ವಸ್ತುಗಳು ನೀರಿನಲ್ಲಿ ದೊರೆಯುವುದು. ಅಂತೆಯೇ ಹರಿವಂಶವು ದ್ವಾರಕಾ ನಗರದ ಅಸ್ತಿತ್ವಕ್ಕೆ ಮತ್ತಷ್ಟು ಪುರಾವೆಯಾಗಿದೆ. ಇದು ಕುರುಕ್ಷೇತ್ರ ಯುದ್ಧಕ್ಕೆ ಸಂಬಂಧಿಸಿದ ನೇರ ಸಂಪರ್ಕವನ್ನು ತೆರೆದಿಡುತ್ತದೆ. ಉತ್ತರ ಫಲ್ಗುಣಿ ಎಂಬ ನಕ್ಷತ್ರವನ್ನು ಚಂದ್ರ ಇನ್ನೂ ತಲುಪದೇ ಇರುವಾಗ ಕೃಷ್ಣನು ಕರ್ಣನೊಂದಿಗೆ ಹಸ್ತಿನಾಪುರವನ್ನು ಬಿಟ್ಟನು. ಅವುಗಳನ್ನು ಗಮನಿಸಲು ಕರ್ಣನು ಸ್ವಲ್ಪ ದೂರ ಹೋದನು. ನಂತರ ಅವನು ಆಕಾಶದಲ್ಲಿ ಇರುವ ಗ್ರಹಗಳ ಸ್ಥಾನವನ್ನು ಭಗವಂತನಿಗೆ ವಿವರಿಸಿದನು. ನಂತರ ಗ್ರಹಗಳ ರಚನೆಯು ತುಂಬಾ ಕೆಟ್ಟ ಶಕುನಗಳಿಂದ ಕೂಡಿದೆ ಎಂದು ತಿಳಿಸಿದನು. ಅದು ಒಂದಿಷ್ಟು ಆತಂಕವನ್ನು ಸೃಷ್ಟಿಸಿತ್ತು. ಗ್ರಹಗಳ ಈ ಬದಲಾವಣೆಗಳು ಪ್ರಾಣಹಾನಿ ಮತ್ತು ರಕ್ತದ ಕೋಲಾಹಲ ಸಂಭವಿಸುವುದು ಎನ್ನುವುದನ್ನು ಸೂಚಿಸುತ್ತಿತ್ತು. ಸ್ನೇಹಿತರೆ, ಮಹಾಭಾರತದಲ್ಲಿ ಕಲಿಯುಗದ ಬಗ್ಗೆ ಕೆಲವೊಂದು ಉಲ್ಲೇಖಗಳಿವೆ. ಅವುಗಳ ಪ್ರಕಾರ ಕಲಿಯುಗದಲ್ಲಿ ಶಕ್ತಿಯುತವಾದ ಪರಮಾಣು ಬಾಂಬ್ಗಳ ಬಳಕೆಯಾಗುವುದು, ಅದರಿಂದ ಹೆಚ್ಚಿನ ಪ್ರಾಣಹಾನಿ ಉಂಟಾಗುವುದು ಎನ್ನುವುದನ್ನು ಉಲ್ಲೇಖಿಸಲಾಗಿದೆ. ಪರಮಾಣು ಬಾಂಬ್ಗಳಿಂದ ಜ್ವಾಲೆಯುತವಾದ ಬೆಳಕು ಮತ್ತು ಬೆಂಕಿ ಬರುವುದು ಎಂದು ಹೇಳಲಾಗಿತ್ತು. ಕಲಿಯುಗದಲ್ಲಿ ಸಾಕಷ್ಟು ಅನಾಚಾರ ನಡೆಯುವುದು, ಜನರು ಹೆಚ್ಚು ಸ್ವಾರ್ಥಿಯಾಗಿ ಇರುತ್ತಾರೆ ಎನ್ನುವುದನ್ನು ಪುರಾಣ ಕಾವ್ಯಗಳಲ್ಲಿ ಉಲ್ಲೇಖಿಸಲಾಗಿದೆ. ಸಾವಿರಾರು ವರ್ಷಗಳ ಹಿಂದೆ ವಿವರಿಸಲಾದ ಸಂಗತಿಯಂತೆ ಇಂದಿನ ಜನರ ಪರಿಸ್ಥಿತಿ ಇರುವುದು ನಮಗೆ ಸತ್ಯತೆಯನ್ನು ತೆರೆದಿಡುವುದು. ಜೊತೆಗೆ ಹಿಂದೆ ಮಹಾಭಾರತ ಸಂಭವಿಸಿತ್ತು ಎನ್ನುವುದಕ್ಕೆ ಸಾಕ್ಷಿಯಾಗಿದೆ. ಪ್ರಿಯ ಮಿತ್ರರೇ, ಇದಾಗಿತ್ತು ಮಹಾಭಾರತ ಯುದ್ಧ ನಡೆದಿದೆ ಎನ್ನುವುದಕ್ಕೆ ಸಾಕ್ಷಿಯ ಕುರಿತಾದ ಒಂದಿಷ್ಟು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಇಂತಹ ಮತ್ತಷ್ಟು ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಸರಳ ಜೀವಿ G Nayak YouTube channel.